sungguh luar biasa, sungguh luar biasa, terima kasih, terima kasih, terima kasih, ಮತ್ತು ಗುಲ್ಬುರ್ಗ ಜಿಲ್ಲೆಯಲ್ಲಿ ಆಳಂದ ಮತ್ತು ವಿಕಲ ಭಾಗದಲ್ಲಿ ಎಂದೂ ಕಾಣದಂಥ ಒಂದು ಪ್ರವಾಹ ಅನ್ನೋದು ನಾವು ಕಂಡಿದ್ವಿ ಸ್ವಾಭಾವಿಕವಾಗಿ ಅದು ಉಜಿನಿ ಡ್ಯಾಮ್ನಿಂದ ಇವತ್ತು ನೀರು ಬಿಟ್ಟಾಗ್ತಾ ಇದೆ ಆದ್ರೆ ಈ ಸಲ ಅದು ಸೀನಾ ಬೇಸಿನಲ್ಲಿ ಆ ಸೀನಾ ನದಿ ಬೇಸಿನಲ್ಲಿ ಇವತ್ತು ಸುಮಾರು ಮೂರುವರೆ ಲಕ್ಷ ಕ್ಯೂಸೆಕ್ಸ್ ನೀರು ಇದೆಲ್ಲ ಬರೋದ್ರಿಂದ ಒಂದು ತೀವ್ರವಾದಂತ ಒಂದು ಪ್ರಾವನ್ನ ಪ್ರಮುಖವಾಗಿ ಇವತ್ತು ಇಲ್ಲಿ ಭೀಮಾ ಇದರಲ್ಲಿ ಮಾನಿಟರಿಂಗ್ ಎಲ್ಲ ಯಾವ ರೀತಿ ಕೃಷ್ಣ ಇದರಲ್ಲಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಮತ್ತು ಮಹಾರಾಷ್ಟ್ರದಲ್ಲಿ ಒಂದು ಮಾನಿಟರಿಂಗ್ ವ್ಯವಸ್ಥೆ ಇದೆ ಒಬ್ರಕೊಬ್ರು ಪರಸ್ಪರ ಇದನ್ನ ಕೋಆರ್ಡಿನೇಷನ್ ಇರ್ತದೆ ಆ ಕೋರ್ಡಿನೇಷನ್ ಇವತ್ತು ವ್ಯವಸ್ಥೆ ಇಲ್ಲ ಮತ್ತು ಯಾವಾಗೂ ಕೂಡ ಸೀನಾ ಇದರಲ್ಲಿ ಇದನ್ನ ಇದನ್ನ ಕಂಡಿಲ್ಲ ಅದು ಹೀಗಾಗಿ ಬಹಳ ದೊಡ್ಡ ಪ್ರವಾಹ ಎತ್ತ ಉಂಟಾಗಿದೆ ಇವತ್ತು ನಿನ್ನೆ ಎಲ್ಲ ಜಿಲ್ಲಾಧಿಕಾರಿಗಳು ಶಾಸಕರು ಅಶೋಕ್ ಮನಗುಡಿಗಳು ಜಿಲ್ಲಾಧಿಕಾರಿಗಳು ಎಲ್ಲ ಬಂದು ಇದನ್ನು ವೀಕ್ಷಣೆ ಮಾಡಿದ್ದಾರೆ ಮತ್ತು ಜಿಲ್ಲಾಡಳಿತ ಕೂಡ ಎಲ್ಲ ಕಡೆಯೂ ಕೂಡ ಎಲ್ಲೆಲ್ಲಿ ಪ್ರವಾಹ ಇದ್ದ ಉಂಟಾಗಿದೆ ಅಲ್ಲಿ ಜನರನ್ನು ಸುರಕ್ಷಿತವಾಗಿ ಮಾಡಬೇಕು ಯಾಕಂದರೆ ಅತ್ಯಂತ ಪ್ರಮುಖವಾದದ್ದು ನಮ್ಮ ಲಕ್ಷ ಒಂದು ದಿವಸ ಜನರನ್ನ ಸುರಕ್ಷತೆ ಮಾಡುವಂಥದ್ದು ಇದು ಪ್ರಥಮ ಹೀಗಾಗಿ ಅವರಿಗೆಲ್ಲಾನು ಕೂಡ ಶಾಲೆಯಲ್ಲಿ ಅವ್ರಿಗೆ ಊಟದ ವ್ಯವಸ್ಥೆಯನ್ನು ಬಿಸ್ನೀರನ ವ್ಯವಸ್ಥೆಯನ್ನು ಕುಡಿಯೋ ವೈದ್ಯಕೀಯ ವ್ಯವಸ್ಥೆಗಳನ್ನು ಕೂಡ ಮಾಡಬೇಕು ಅದ್ರ ಬಗ್ಗೆ ಯಾರಿಗೂ ಕೂಡ ಪಾಪ ತಕರಾರ ಇಲ್ಲ ವೈದ್ಯಕೀಯ ಸೌಲಭ್ಯಗಳು ಈಗ ಪ್ರಮುಖವಾಗಿರುವಂಥದ್ದು ನಾನು ಇವತ್ತು ಕುಂಬಸ್ಗೇರು ಬಂದಾಗ ನಾವು ನನ್ನ ಜೊತೆಗೆ ಕುಂಬಸ್ಗರಲ್ಲಿ ಸುಮಾರು ಒಂದು ನೂರು ಮನೆಗಳಷ್ಟು ಸಂಪೂರ್ಣವಾಗಿ ಸಹ ಅವರು ನೀರಿನಲ್ಲೇ ಬರ್ಬೋದಿಲ್ಲ ಅವ್ರಿಗೆ ನಾವು ಸ್ಥಳಾಂತರ ಮಾಡಬೇಕು ನಾನು ಅದಕ್ಕೆ ಅವ್ರಿಗೆ ಕೇಳಿದ್ದೀನಿ ಭಾಳ ಸಲ ನಾವು ಸ್ಥಳಾಂತರ ಮಾಡಿದಾಗ ಈ ಸಂದರ್ಭದಲ್ಲಿ ಒಪ್ಕೋತಾರೆ ನಾನೇನು ಮುಂದೆ ಮಳೆ ಕಡಿಮೆ ಆದ್ಮೇಲೆ ಮತ್ತೆ ನೆಟ್ಟಾರೆ ಅಂತ ಅನೇಕ ಉದಾಹರಣೆಗಳು ನೀವು ನೋಡಿದೀವಿ ನಾನು ಈಗ ಅವರು ಅವರೆಲ್ಲರೂ ಕೂಡ ಇಲ್ಲ ನಾವು ಈ ಸಲ ನಾವು ಎರಡನೇ ಸಲ ಆಗಿರ್ತೀವಿ ಒಂದು ಸಲ ಈ ಸಲ ಎರಡು ಸಲ ಆಗಿದ್ದರಿಂದ ನಾವು ನಿಶ್ಚಿತವಾಗಿ ಆ ನೂರು ಕುಟುಂಬಗಳು ಎಲ್ಲಿದ್ದಾವೆ ಅವರೆಲ್ಲರೂ ಕೂಡ ನಾವು ಶಿಫ್ಟ್ ಆಗ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಅಲ್ಲಿ ಸರ್ಕಾರಿ ಜಾಗೂ ಕೂಡ ಇಲ್ಲ ಈಗ ನಾವು ಸರ್ಕಾರದಿಂದ ಜಿಲ್ಲಾಧಿಕಾರಿಗಳು ಸರ್ಕಾರದಿಂದ ಪರವಾನಗಿ ಪಡ್ಕೊಂಡು ನಾವು ನೇರವಾಗಿ ಖರೀದಿ ಮಾಡಿ ಅವ್ರಿಗೆಲ್ಲರೂ ಕೂಡ ಒಂದು ಸೈಟ್ಸ್ ಕೊಡ್ರಿ ಒಂದು ಐದು ಎಕರೆ ತೊಂದರೆ ಶಾಸಕರು ಕೂಡ ಅಲ್ಲಿ ಹೇಳಿದ್ದಾರೆ ಖಾಸಗಿ ಅಂದರೆ ಭಾಳ ಚಿಕ್ಕಂಗ ಬೇಕಿರುವಂಥದ್ದು ಕೂಡ ಆಗಬಾರ್ದು ಮಾಹಿತಿ ದೃಷ್ಟಿಯಿಂದ ನೀವು ಊರಲ್ಲಿರುವಂತಹ ಯಾರು ಜನರಿಗೆ ಅವರು ನೋವಿಗೆ ಸ್ಪಂದಿಸುವಂತಹ ಒಂದು ಐದು ಎಕರೆಯನ್ನು ಇದು ಮಾಡ್ಕೊಟ್ರೆ ಅಲ್ಲಿ ಸರ್ಕಾರ ನಿಶ್ಚಿತವಾಗಿ ಪ್ರಸ್ತಾವನೆ ನಾವು ಸರ್ಕಾರಕ್ಕೆ ಸಲ್ಲಿಸ್ತೀವಿ ಸರ್ಕಾರಕ್ಕೆ ಯಾರು ಕೂಡ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಕಂದಾಯ ಸಚಿವರಿಗೆ ನಾನು ವಿನಂತಿ ಮಾಡ್ತೀವಿ ತದನಂತರ ಈಗ ನಾವು ಇಲ್ಲಿ ದೇವನ್ಗಾಂಗೆ ಬಂದಿದ್ದೀವಿ ದೇವನ್ಗಾಂದಲ್ಲಿ ಇಲ್ಲಿ ನಿರಂತರ ಎಪ್ಪತ್ತೆರಡರಲ್ಲಿ ಈ ಒಂದು ಬ್ರಿಡ್ಜ್ ನಿರ್ಮಾಣ ಆಗಿರುವಂಥದ್ದು ಬಹಳಷ್ಟು ಹಾಳಾಗಿ ಹೋಗಿದೆ ಸಹ ಅದನ್ನ ಈಗಾಗಲೇ ಸರ್ಕಾರದಲ್ಲಿ ಅದನ್ನ ಒಂದು ಸ್ಟ್ರೆಂಥನಿಂಗ್ ಮಾಡಲಿಕ್ಕೆ ಒಂದು ದಿವಸ ಪ್ರಸ್ತಾವನೆ ಇದೆ ಅದನ್ನು ಸ್ಟ್ರೆಂಥಿಂಗ್ ಮಾಡೋದು ಕೂಡ ಅಷ್ಟೇ ಅವಶ್ಯಕತೆ ಆಗಿದೆ ಮತ್ತು ಅಲ್ಲಿ ಕುಮ್ಮಸ್ಗಿಯಿಂದ ಬರುವಾಗ ಎರಡು ಬ್ರಿಡ್ಜಸ್ ಕೂಡ ಆಗಬೇಕು ಅಂತ ನಾನು ಕಟ್ಕೊಂಡು ಹೋಗ್ಬಿಟ್ಟಿದೆ ನಮಗೆ ಎರಡು ಕಡೆ ಬ್ರಿಡ್ಜಸ್ ಆಗಬೇಕು ಅದಕ್ಕೆ ನಾವು ಸುತ್ತ ಹಾಕೊಂಡಿದ್ದು ಬಂದಿದ್ದೀವಿ ಒಂದು ಹತ್ತು ಕಿಲೋಮೀಟರ್ ಅಲ್ಲಿ ನಾವು ಕುಂಬಸ್ಕಿರ್ತೀವಿ ಸೊ ಇವೆಲ್ಲವೂ ಕೂಡ ನಮ್ಮ ಮುಂದಿದೆ ಮತ್ತು ಬೆಳೆಗಳ ನಾಶ ಇವತ್ತು ನಾವು ಅಲ್ಲಿ ಪ್ರತಮವಾಗಿ ನಾವು ಹತ್ತಿಯನ್ನು ನೋಡಿದ್ದೀವಿ ಫುಲ್ ಕರ್ಗಾಗಿ ಹೋಗ್ಬಿಟ್ಟಿದೆ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಇದೆ ಹತ್ತಿ ಏನಿದೆ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಇದೆ ತದನಂತರ ಉಳ್ಳಾಗಡ್ಡಿ ನೋಡಿದ್ವಿ ಉಳ್ಳಾಗಡ್ಡಿ ಕೂಡ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಇದೆ ತೊಗರಿ ಇವತ್ತು ಸಹ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಇದೆ ಕಬ್ಬುನು ಕೂಡ ಇವತ್ತು ಫಿಫ್ಟಿ ಪರ್ಸೆಂಟ್ ಲಾಸಸ್ ಇದೆ ಫಿಫ್ಟಿ ಪರ್ಸೆಂಟ್ ಲಾಸ್ ಇದೆ ಇದೆಲ್ಲವನ್ನು ಕೂಡ ಇವತ್ತು ಇಲಾಖೆಯವರು ಜಿಲ್ಲಾಧಿಕಾರಿಗಳು ಭಾಳ ವಿಶೇಷವಾದಂಥ ಆಸಕ್ತಿಯನ್ನು ಸಹ ಅವರೆಲ್ಲ ತೆಗೆದುಕೊಂಡಿದ್ದಾರೆ ಎಸ್ ಪಿ ಅವರಾಗಲಿ ಸಿ ಸಿಇಒ ಆಗಲಿ ಎಲ್ಲರೂ ಕೂಡ ವ್ಯವಸ್ಥಿತ ಜಿಲ್ಲಾಡಳಿತ ಕೆಲಸ ಮಾಡ್ತಾ ಇದ್ದಾರೆ ಶಾಸಕರು ಕೂಡ ಭಾಳಷ್ಟು ಎಲ್ಲ ಕಡೆ ಈಗಾಗಲೇ ಜನರ ಒಂದು ಅದಕ್ಕೆ ಸ್ಪಂದನೆಯನ್ನು ಮಾಡಿದ್ದಾರೆ ನಾವು ಸಮಗ್ರವಾಗಿ ನಾವು ಜಿಲ್ಲಾಧಿಕಾರಿಗಳು ಬೆಳಗ್ಗೆ ಬಂದು ಬರೋಕೆ ತುಂಬ ಒಂದು ಸಂಕ್ಷಿಪ್ತ ಮೀಟಿಂಗನ್ನು ಕೂಡ ಮಾಡ್ಕೊಂಡಿದ್ವಿ ಮೀಟಿಂಗು ಕೂಡ ಆಯಿತು ಸುಮಾರು ಒಂದು ಲಕ್ಷದ ಮೂವತ್ತೆಂಟು ಮೂವತ್ತೆಂಟು ಸಾವಿರ ಹೆಕ್ಟೇರ್ಸ್ ಅಂದಾಜು ಒಂದು ಲಕ್ಷದ ಮೂವತ್ತೆಂಟು ಸಾವಿರ ಹೆಕ್ಟರ್ ಅಂದರೆ ಸುಮಾರು ನಾಲ್ಕು ಲಕ್ಷ ಮೇಲೆ ಆಗ್ತದೆ ಏಕೆ ನಾಲ್ಕು ಲಕ್ಷಕ್ಕೆ ಜಾಸ್ತಿ ಉತ್ತಮಿಸೋ ಕ್ರಾಪ್ ಲಾಸ್ ಉಗ್ರ ಬೆಳೆದ್ ಇವೆಲ್ಲವೂ ಕೂಡ ನಮ್ಮ ಮಂಡಳಿಯ ಮತ್ತು ಮುಖ್ಯಮಂತ್ರಿಗಳು ಬಹುಶಃ ನಾಳೆ ಅಥವಾ ನಾಡ್ದು ನಾಳೆ ನಾಡ್ದು ಸಹ ಅವರು ಕೂಡ ಎಂಟಾಯರ್ ಭಾಗವನ್ನು ವೈಮಾನಿಕ ಉತ್ತಮಿಸುವ ಒಂದು ಸಮೀಕ್ಷೆಯನ್ನು ಕೂಡ ಅವರು ಕೂಡ ಮಾಡಲಿಕ್ಕೆ ಬಯಸಿದ್ದಾರೆ ಅಂತೇಳಿ ತಿಳಿದು ಬಂದಿದೆ ಅವರು ಕಂದಾಯ ಸಚಿವರನ್ನು ಕೂಡ ಇದರ ನಂತರ ನಾನು ಹಿಂಡಿ ತಾಲೂಕು ಕೂಡ ಹೋಗ್ತೇನೆ ನಾಳೆ ಇದೆಲ್ಲವೂ ಕೂಡ ಸಮಗ್ರವಾಗಿ ತುಂಬ ಯಾರೂ ಉಳಿಯೋದಿಲ್ಲ ಯಾರೂ ಭಯಪಡುವಂಥದ್ದು ಆಗೋ ಬೇಡ ಇವತ್ತು ಎಲ್ಲ ರೀತಿಯ ಎಲ್ಲರಿಗೂ ಏನೇನು ಬೆಳೆಗಳಿದ್ದಾವೆ ಎಲ್ಲರಿಗೂ ಕೂಡ ನಾವು ಸಮೀಕ್ಷೆ ಮಾಡಿ ನಾನು ಕೂಡ ಹೇಳಿದ್ದೀನಿ ಯಾಕಂದರೆ ಟೋಟಲ್ ಲಾಸ್ ಇದೆ ಪರ್ಟಿಕ್ಯುಲರ್ಲಿ ಕಾಟನ್ನು ತೊಗರಿ ಉಳ್ಳಾಗಡ್ಡಿ ಇವನ್ನ ಹಂಡ್ರೆಡ್ ಪರ್ಸೆಂಟ್ ಲಾಸಸ್ ಇದ್ದಾವೆ ಹೀಗಾಗಿ ಅದನ್ನು ಎಲ್ಲ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಆಗಿದೆ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ನಾಗೋದು ಕರೆಕ್ಟಾಗಿ ಅದನ್ನು ಮಾಡಬೇಕಾದ್ರೆ ಸೂಚನೆ ಕೊಟ್ಟಿದ್ವಿ ಮತ್ತು ಎಲ್ಲೆಲ್ಲಿ ಇದು ಮನೆಗಳು ತುಂಬ ಇಲ್ಲಿ ಸುಮಾರು ಎಂಟತ್ತು ಮನೆಗಳು ತುಂಬಿಸಿದ್ದೀವಿ ಈ ಎಲ್ಲಕ್ಕೂ ಕೂಡ ಸೂಕ್ತವಾದಂಥ ಒಂದು ಅವ್ರಿಗೆ ಪರಿಹಾರ ಕೊಡುವಂಥದ್ದು ಅವ್ರಿಗೆ ಸ್ಥಳಾಂತರ ಮಾಡುವಂತ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಭಾಗದ ಶಾಸಕರ ಸಹಯೋಗದಿಂದ ಜಿಲ್ಲಾ ತುರ್ತು ಪರಿಹಾರ ಮುಖ್ಯಮಂತ್ರಿ ಚರ್ಚೆ ಈಗ ಅವ್ರಿಗೆ ಕೂಡ ಕೊಡ್ತಾ ಇದ್ರೆ ಮತ್ತು ಈಗ ಅವ್ರ ಮನೆಯಲ್ಲಿ ಅವ್ರಿಗೆ ಏನು ಅವರ ಅರಿವಿಗಳು ಆಗಲಿ ಪಾತ್ರೆಗಳು ಆಗಲಿ ಆ ಪಾತ್ರೆಯನ್ನು ಕೂಡ ಒಂದು ಕಿಟನ್ ಕೊಡ್ತಾರೆ

ಅವ್ರ ಐವತ್ತು ಸಾವಿರ ಬೇಕಲ್ಲ ಅದಕ್ಕೆ ನೀವೇನು ಹೇಳ್ತೀವಿ ಅದು ನನ್ಗ ಸರ್ಕಾರ ಇರ್ತದೆ ಕರ್ನಾಟಕ ಚರ್ಚೆ ಆದ್ರೆ ಅವ್ರು ಬೇಡಿಕೆ ಅದನ್ನ ಸರ್ಕಾರ ಮುಂದಿಟ್ಟು